ಏನಪ್ಪ ಅದು? ಚಿಚ್ಚಿ ಯಾರಿಗೆ? ನಿಂಗೆಯಾ? ಓ, ಮಾಡೋದ ಈಗ ಚಿಕನ್ ಸರ? ಹಾಂ,
ಹ್ಞೂ,
ಎಲ್ಲ ಅಲ್ಲೇ ಅಲ್ಲಿ ತಗೋ ಓಡ್ತಾ ಇದೀರಾ? ಬರಲೇ ಇಲ್ಲ.
ಅಲ್ಲೇ ಕಾಣಿಸ್ತಾ ಇತ್ತು ಪೂರ್ತಿಯ, ಅದಕ್ಕೆ ಹಿಡಿತಾ ಕೂತ್ಕೊಂಡೆ.
ಇಲ್ಲ
ನಾವು ಚಿಕನ್ ತೊಳಿತಾವಿ.
ಇಲ್ಲ, ಅತ್ತ ಓಲ ಹಿಂದಕ್ಕೆ ಏನು ಅದ್ನೇಯ ಏನ ಏನು ಕುಡಿಕೆ ಇಲ್ವಾ? ಹಾಂ,
ಆ chicken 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 chicken.
ಬೇರೆ ಸಪ್ರೇಟ್ ಕವರ್ಗೆ ಹಾಕ್ಬೇಕಾಯ್ತು ಅವರು.
ಇರೋದೇ ಪುಕ್ಲಿ ಎಷ್ಟಪ್ಪ ಅಲ್ಲಿ ಅದು ಇಲ್ಲ. ಚಿಕನ್ ಸಾರ ಮಾಡಿ ಇಕ್ಕ ಗಂಟ ನಮ್ಮ ಮೈಕ್ಳು ಬುಟ್ಟೆ ಒಯ್ಕಿಲ್ವಲ್ಲ ನನ್ನ ನನ್ನ ತಿಕನೇ ಕಾಯ್ತಾ ಇರ್ತವೆ ಇನ್ನಿನ ಕಡೆ ಅಪ್ಪ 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 ಚಿಚ್ಚಿ ಅನ್ಕಂದು. ಚಿಕನ್ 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 ಈಗೆಲ್ಲ ನಾನಾ ಥರ ಚಿಕನು. ಅತಿ ಹೆಚ್ಚಾಗಿ ಹೋಗೋದು ಯಾವುದಪ್ಪ ಅಂತಂದರೆ ಒಂದು ಮೊಟ್ಟೆ ಕೋಳಿ, ಇನ್ನೊಂದು ಮಾಂಸದ ಕೋಳಿ. ಮಾಂಸದ ಕೋಳಿ ಅತಿ ಹೆಚ್ಚಾಗಿ ಹೋಗುತ್ತೆ. ಕೆಲವ್ರು ಅಂತಾರೆ ಮಾಂಸದ ಕೋಳಿ ಸೂಪರು, ಮೊಟ್ಟೆ ಕೋಳಿ ತಿನ್ನಬಾರ್ದು, ಆ ಮೊಟ್ಟೆ ಇಕ್ಕಕ್ಕೆ ಇಂಜೆಕ್ಷನ ಮಾಡಿ ಮಾಡಿ ಅದು ಪೂರ್ತಿ ಕೆಮಿಕಲ್ಲು ತುಂಬೋಗಿರ್ತದೆ ಅಂತ. ಇನ್ನು ಕೆಲವ್ರು ಅಂತಾರೆ ಅಯ್ಯೋ ಮಾಂಸದ ಕೋಳಿ ಅದು ದಪ್ಪ ಆಗಬೇಕು ಅಂತಂದರೆ ಇಂಜೆಕ್ಷನ್ ಮಾಡಿ ಅದು ದಪ್ಪ ಮಾಡೋದು, ಅದು ಹೆವಿ ಕೆಮಿಕಲ್ಲು ಅಂತ. ಇನ್ನು ಕೆಲವ್ರು ಅಂತಾರೆ ಚಿಕನೇ ತಿನ್ನಬಾರ್ದು, ಮಟನ್ ತಿಂದರೆ ಕೊಲೆಸ್ಟ್ರಾಲ್, ಚಿಕನ್ನೇ ತಿನ್ನಬಾರ್ದು, ಪೀಸ್ ತಿನ್ನಬೇಕು ಅಂತ ಹಿಂಗೆ ನಾನಾ ಥರ ಹೇಳ್ತಾರೆ. ಕೋಳಿಗಳು ಅಷ್ಟೇ, ಮೊಟ್ಟೆ ಕೋಳಿ, ಮಾಂಸದ ಕೋಳಿ, ಗಿರಿರಾಜ ಕೋಳಿ, ಅದು ಎಂತೆಂಥವೋ ಇನ್ನೂ ನಾನಾ ಥರ ಅವೇ, ಬಾತ್ ಕೋಳಿ ಎಂತೆಂಥವೋ ಈಗ ಸಾಕ್ತವ್ರೆ ಎಲ್ಲ. ಒಂದೊಂದು ಕೆ ಜಿನೇ ಆರು ಕೆ ಜಿ ಏಳು ಕೆ ಜಿ ಹಿಂಗೆಲ್ಲ ಬರ್ತಾ ಇರ್ತವೆ. ಅಂಥ ಕೋಳಿಗಳೆಲ್ಲ ವೆರೈಟಿ ವೆರೈಟಿ ಕೋಳಿ ಅವೆ. ಆದರೆ ಮೊದಲೆಲ್ಲ ಹೆಂಗಪ್ಪ ಅಂತಂದರೆ ಮಾಮೂಲಿ ಹುಳಿಕಾಳು ಸಾರು, ಬೇಳೆಕಾಳು ಸಾರು, ಮುದ್ದೆ ಮಾಡ್ಕೊಂಡು ಕೋಳಿಗಳ ಸಾಕೊಂಡು ಹೊಲ್ತವ ಆದಷ್ಟು ಕೇಮೆ ಮಾಡ್ಕೊಂಡು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ. ಈಗ ನಾನಾ ಥರ ಯಾವ್ದಾರ ಒಂದು ಏನೇ ಪ್ರಾಡಕ್ಟ್ ತಗೊಂಡ್ರು ಹೆಂಗೆ ಎಲ್ಲ ಕಲಬೆರಕೆ ಇರ್ತವೋ ಅದೇ ಥರ ಇವಕ್ಕೂ ತಿನ್ನೋ ಊಟನೂ ಕೂಡ ಅದೇ ಥರ ಆಗೈತೆ. ಹಾಗೆಲ್ಲ ಮೊಟ್ಟೆ ಕೋಳಿ ಅವರ ಪ್ಯೂರು ಮೊಟ್ಟೆ ಕೋಳಿಗಳ ಸಾಕೊಂಡು ಯಾರಾರ ನೆಂಟರು ಬಂದಾಗಲೋ ಇಲ್ಲ ಅಪರೂಪಕ್ಕೆ ಯಾವಾಗಲೋ ಒಂದೊಂದು ಸಲ ಆ ಕೋಳಿನ ಕುಯ್ಕೊಂಡು, ಹುಂಜ ಆಗಿರ್ಬೋದು ಕೋಳಿ ಆಗಿರ್ಬೋದು, ಅದನ್ನು ಕುಯ್ಬೇಕು ಅಂತಂದರೆ ಅವ್ರಿಗೂ ಒಂಥರ ದೊಡ್ಡ ಹಬ್ಬ ಮಾಡ್ದಂಗೆ. ಹೆಂಗಪ್ಪ ಅಂತಂದರೆ ಏನೋ ಒಂಥರ ದೊಡ್ಡ ಉಪವಾಸ ಮಾರ್ಲಮ್ಮಿ ಮಾಡ್ದಂಗೆ. ಅದಕ್ಕೆ ಗರಿ ಮೊಟ್ಟೆ ಗರಿಯ ತಗೊಬಂದ್ಬಿಟ್ಟು ಸೀಕಂದು ಸೀತಾದರೆ ಇಡೀ ಊರಿಗೆಲ್ಲ ಹಂಗೆ ಗಮ್ ಅಂತ ಇರೋದು ಕೋಳಿ. ಹೇಳ್ತೀನಿ ಹಂಗೆ ಈಗ ಮಸಾಲ ಐಟಮ್ ಹೇಳ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ರೆಗ್ಯುಲರಾಗಿ ಹಾಕುವಂಥ ಮಸಾಲ ಐಟಮ್ಮು ಹೇಳ್ತೀನಿ. ಚಕ್ಕೆ, ಲವಂಗ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರಿಶಿನ ಪೌಡ್ರು, ಇಷ್ಟು ಐಟಮ್ಮು ಹಾಕಿರೋದು. ಮೆಣಸಿನ್ಕಾಳು, ಆಮೇಲೆ ಅದಕ್ಕೆ ಒಂದು ಟೊಮೊಟೊ ರುಬ್ಕೊಂಡ್ರೂ ನಡೀತದೆ. ಯಾವ ಥರ ಇರ್ತದೆ ಅಂತಂದರೆ ಇಷ್ಟು ಐಟಮ್ ಹಾಕೊಳ್ಳಿ ಸಾಕು, ಇನ್ನೇನೂ ಬೇಕಾಗಿಲ್ಲ. ಅಂದರೆ ನೀವು ನಿಮ್ಮ ಮನೇಲಿ ಎಷ್ಟು ಕೆ ಜಿ ಮಾಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಟೇಸ್ಟ್ ಸಿಗಬೇಕು. ಟೇಸ್ಟ್ ಎಲ್ಲ ಟೇಸ್ಟ್ ಐತಿ ಅಂತ ನಿಮ್ಗೆ ಏನಾರ ಗೊತ್ತಾಗಬೇಕು ಅಂತಂದರೆ ಜಾಸ್ತಿ ಚಿಕನ್ ಇದ್ದರೆ ಜಾಸ್ತಿ ಐಟಮ್ ಹಾಕೊಳ್ಳಿ, ಕಮ್ಮಿ ಚಿಕನ್ ಇದ್ದರೆ ಕಮ್ಮಿ ಐಟಮ್ ಹಾಕೊಳ್ಳಿ. ನಾವು ಪ್ರತಿ ಸಲ ಮನೇಲಿ ಚಿಕನ್ ಮಾಡಬೇಕಾದ್ರೆ ಈ ಐಟಮ್ಮ ಇಷ್ಟು ಐಟಮ್ಮ ಮಿಸ್ ಮಾಡದೆ ಹಾಕೊಳ್ಳೋದು. ಈಗ ನಾನು ನೋಡಿದ್ರೆ ಎಣ್ಣೆನೇ ಬಿಡಲಿಲ್ಲ, ಎಣ್ಣೆನೇ ಬಿಡದೆ ನಾನೇನ ಈಗ ಐಟಮ್ ಹಾಕಿ ಪೇಸ್ಟ್ ಹಾಕಿ ಹಂಗೆ ಬಿಸಿ ಮಾಡ್ತಾಯಿರೋದು. ಸಾಲ್ಟ್ ಹಾಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು, ನಾವು ಒಂದು ಎರಡು ಸ್ಪೂನು. ಆಮೇಲೆ ಸಾಂಬಾರು ಮಾಡ್ತೀವಲ್ಲ ಅವಾಗ ಒಂದು ಸ್ಪೂನ್ ಹಾಕಂದ್ರೆ ಬೇಜಾನು ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಹುರ್ಕೊಬಿಡೋದು. ಆಮೇಲೆ ಇದು ಬಂದು ನಾನು ಮಾಡ್ತಾ ಇರೋದು ಸಾಂಬಾರು. ಇನ್ನು ಗೊಜ್ಜು ಮಾಡಿದ್ರೆ ಇನ್ನೂ ಬೇರೆ ಲೆವೆಲ್ ಇರುತ್ತೆ. ಉರ್ಬಾಡು ಅಂತ ಯಾವ್ದಾರ ಹೋಟ್ಲುಗಳಲ್ಲಿ ಮಾಡಿದ್ರೆ ನೋಡಿ ಈಗ ಚೆನ್ನಾಗಿ ಅದು ಹಸಿ ವಾಸನೆ ಹೋಯ್ತು, ಎಲ್ಲ ಗುಳ್ಳೆ ಬತ್ತೈತಲ್ಲ, ಅದಕ್ಕೋಸ್ಕರ ಇವಾಗ ಚಿಕನ್ ಹಾಕ್ತಾ ಇವನೇ. ಈ ಥರ ಏನಾರ ಉರ್ಬಾಡು ಅಂತ ಏನಾರ ಸಿಟಿ ಕಡೆ ಒಳ್ಳೆ ಚಿಕನು ಹೋಗೋ ಥರ ಒಳ್ಳೆ ಕಾರ್ನರ್ ಅಂಗಡಿಗಳಲ್ಲಿ ಏನಾರ ಮಾಡಿದ್ರಂತೂ ಅದ್ಭುತವಾಗಿರ್ತದೆ. ರಿಯಲಾಗಿ ಹೇಳ್ತಾನೆ, ಸಿಕ್ಕಾಪಟ್ಟೆ ಸಖತ್ತಾಗಿರ್ತದೆ. ಯಾಕೆಂದರೆ ನಾವು ಬೇರೆ ಮನೆಗಳಲ್ಲಿ ತಿಂದೀವಿ, ಕೆಲವು ಮನೆಗಳಲ್ಲಿ ಅಷ್ಟಾಗಿ ಟೇಸ್ಟ್ ಇರಲ್ಲ, ಗ ಒಂಥರ ಒಳ್ಳೆ ಗಸಿ ಗಸಿ ಥರ ಮಾಡಿಬಿಟ್ಟಿರ್ತಾರೆ, ಟೇಸ್ಟು ಅಷ್ಟಕ್ಕಷ್ಟೇ. ಕೆಲವೊಂದು ಮನೇಲಿ ಚೆನ್ನಾಗೈತಾ ಅಂತ ಕೇಳಿದ್ರೆ ಹಾಂ ಚೆನ್ನಾಗೈತೆ ಅಂತಲೇ ಹೇಳಬೇಕು. ಬಟ್ ಏನು ಮಾಡೋಕ್ಕಾಗಲ್ಲ, ಬೇರೆಯವ್ರ ಮನೇಲಿ ಅವ್ರು ಹೆಂಗೆ ಮಾಡಿದರು ಅದು ಚಿನ್ನ, ಸುಮ್ಮನೆ ತಿನ್ಕೊಬರ್ಬೇಕು. ಇಲ್ಲಿ ಬೇಯಿಸ್ಕೊಳ್ಳೋದು ಉರ್ಬಾಡು ಉರ್ಬಾಡು ಎತ್ತು ಮಡಿಕೋಬೇಕು ಅಂತಂದರೆ ನಾನು ಮಾಡೋದು ಇದು ನೀಟಾಗಿ ಎಲ್ಲನೇ ಚಿಕನ್ನ ಕದರ್ಬಿಟ್ಟದ್ದೆಯ ಮಸಾಲ ಚೆನ್ನಾಗಿ ಹಿಡಿಬೇಕಲ್ಲ, ಸಾಲ್ಟ್ ಹೆಂಗಿದ್ರು ಹಾಕಿವಲ್ಲ, ಇದಕ್ಕೊಂದು ಸ್ವಲ್ಪ ನೀರು ಬಿಟ್ಬಿಟ್ಟು ಆ ಬಾಡುವೆ ನೀರು ಬಿಟ್ಟಿರ್ತದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಏಕೆಂತಂದರೆ ಅದು ಗಷ್ಟದಂಗೆ ಇರ್ತದಲ್ಲ, ಆಮೇಲೆ ಹಂಡಿಡ್ಕೊಂಡಂಗೆ ಆಗ್ಬಿಡ್ತವೆ ಪೀಸು ಅಂತ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಬಿಟ್ಬಿಟ್ಟು ನಾನು ಕುಕ್ಕರ ಮುಚ್ಚಳವ ಹಾಕ್ಬಿಟ್ಟು ಇದನ್ನು ಕೇವಲ ಒಂದೇ ವಿಸಲು ಬರ್ಸ್ಕೊಳ್ಳೋದು. ಒಂದೇ ವಿಸ ಕೆಲವರು ವಿಸಲ ನಾಲ್ಕಾದರೂ ಬರ್ಸ್ಕೊತಾರೆ, ನಾನಂತೂ ಹಂಗಲ್ಲ. ನಾನು ಯಾವಾಗಲೇ ಚಿಕನ್ ಸಾಂಬಾರು ಮಾಡಲಿ ಮಟನ್ ಸಾಂಬಾರು ಮಾಡಲಿ ಒಂದೇ ವಿಸಲು ಬರ್ಸ್ಕೊಳ್ಳೋದು ಉರ್ಬಾಡಿಗೆ ಮಾತ್ರ. ನಮ್ಮ ಐದ ಕೂತ್ಕೊತಾ ಅದೇ ಬಂದು ಅಲ್ಲಿ ಟಿ ವಿ ನೋಡ್ತಾ ಇದ್ದೋ, ಅದುವೇ ಹೆಂಗೋ ವಿಸಲು ಬಂದದ್ದು ಸ್ವಲ್ಪ ಹೋಗ್ಬೇಕಲ್ಲ, ಅದಕ್ಕೋಸ್ಕರನೇ ಈಗ ತೆಗೆದೋ ಎಲ್ಲ ಹೋಗೈತೆ ನೋಡಿ. ಎಣ್ಣೆ ಒಂದು ತೊಟ್ಟು ಬಿಟ್ಟಿರ್ಲಿಲ್ಲ, ಹೆಂಗೆ ಎಣ್ಣೆ ತೇಲ್ತಾ ಇರ್ತದೆ. ಈಗ ಅದರಲ್ಲೇ ಎಣ್ಣೆ ತೇಲ್ತಾ ಇರ್ತದೆ. ಕರುಗಳಿಗಂತೂ ಈಗ ಕೊಡಲೇಬೇಕು, ಇಲ್ಲ ಅಂತಂದರೆ ಬಿಡಿಕಿಲ್ಲ ಅವು. ಅಪ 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 ಅವಕ್ಕೋಸ್ಕರನೇ ತ ಈಗ ಚಿಕನ ನಾನು ತಗೊಬಂದಿರೋದು. ಅಲ್ಲಿ ಎಣ್ಣೆ ಒಂದು ತೊಟ್ಟು ಎಣ್ಣೆ ಬಿಟ್ಟಿಲ್ಲ, ಅದೇ ಎಣ್ಣೆ ಬಿಟ್ಕೊತದೆ, ಸಖತ್ತಾಗಿರ್ತದೆ. ಎಣ್ಣೆ ಹಾಕೋ ಅವಶ್ಯಕತೆಯೇ ಇಲ್ಲ. ಈಗ ಐಕ್ಳಿಗೆ ಏನಾರ ಇವಾಗ ಉರ್ಬಾಡ ಕೊಡಲಿಲ್ಲ ಅಂದರೆ ಬಿಟ್ಟವ, ಫಸ್ಟು ಐಕ್ಳಿಗೆ ಉರ್ಬಾಡ ಕೊಟ್ಬಿಡೋದ. ಆಮೇಲೆ ನೆಕ್ಸ್ಟು ಸ್ಟೆಪ್ಗಳು ಏನೇನು ಅಂತ ಹೇಳ್ತೀನಿ. ಈಗ ಉರ್ಬಾಡ್ ಕೊಟ್ಮೇಲೆ ನನಗಂತೂ ನೀವೇನೇ ಹೇಳಿ, ಈಗೇನು ಎತ್ಗತ್ತಾವನೋ ಫೇವ್ರಿಟು, ಮೈ ಫೇವ್ರಿಟು ಸಾಂಬಾರು ಚಿಕನ್ಗಿಂತ ಈ ಚಿಕನ್ ಐತಲ್ಲ, ಅದ್ರ ಟೇಸ್ಟೇ ಬೇರೆ. ಇಷ್ಟೇ ಹೋಟ್ಲಲ್ಲಿ ಮಾಡಬೇಕಾಗಿರೋದು. ಇಷ್ಟ ಮಾಡಿಬಿಟ್ಟು ಏನಾರ ಕಸ್ಟಮರ್ಗೆ ರುಚಿಯ ತೋರಿಸಿದ್ರೆ ಹಿಂಗೆ ಅದ್ಭುತವಾಗಿರ್ತದೆ. ಕಾಯಿ ನಾನು ಆಮ್ಯಾಕೆ ಕುಯ್ಬೇಕಾಯ್ತು ಬೈ ಮಿಸ್ಟೇಕ್. ಕಾಯಿ ಮತ್ತು ಒಂದು ಸ್ವಲ್ಪ ಕಡಲೆ ಹಾಕಿ ಒಂದು ಟೊಮೊಟೊ ಹಾಕಿ ಆಡ್ಸ್ಕೊಂಡಿರುವಂಥದ್ದು ಇವಾಗ ಉಯ್ತಾ ಇರೋದು. ಫಸ್ಟು ಸ್ಟೆಪ್ ಆದಮೇಲೆ ಇದು ಸೆಕೆಂಡ್ ಸ್ಟೆಪ್ಪು. ಇದನ್ನು ಯಾವಾಗ ಹಾಕ್ಬೇಕಾಯ್ತು ಅಂತಲೂ ಹೇಳ್ತೀನಿ. ಇವಾಗ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಎತ್ಕೊಳ್ಳೋದು. ಇದಕ್ಕೆ ನೀರು ಎತ್ಕೊಬಿಟ್ಟು ಆಮೇಲೆ ಖಾರದ ಪುಡಿ ಹೋಮ್ ಮೇಡು, ಅಂದರೆ ಮನೆಯಲ್ಲೇ ಏನು ನಾವು ತಯಾರು ಮಾಡಿ ಹಾಕಿ ರೆಡಿ ಮಾಡ್ಕೊಂಡಿರ್ತೀವೋ ಅಂಥ ಖಾರದ ಪುಡಿ. ನಮ್ಮ ಮಟ್ಟಿಗೆ ಇವತ್ತು ಎಲ್ಲ ಹಬ್ಬಬ್ಬ ಅಂತಂದರೆ ಮೂರು ಚಮಚ ಹಾಕಿದ್ರೆ, ಇದರಲ್ಲಿ ಭದ್ರಾಗಿ ಮೂರು ಚಮಚ ಹಾಕಿದ್ರೆ ಕಮ್ಮಿ ಅಂದರೆ ಎರಡು ದಿನಗಂಟ ಎರಡೂವರೆ ದಿನಗಂಟ್ಲು ಸಾಂಬಾರು ಮೇಂಟೈನ್ ಆಗೋಗುತ್ತೆ. ಫಸ್ಟು ಖಾರದ ಪುಡಿ ಹಾಕ್ಬಿಟ್ಟು ಆ ಒಂದು ಸ್ವಲ್ಪ ಬೇಯಿಸ್ಕೊಂಡು ಆಮೇಕೆ ಏನು ಕಡಲೆ ಕಾಯಿ ಆಡಿಸ್ಕೊಂಡಿರ್ತೀರ ಅದನ್ನು ಹಾಕಬೇಕು. ನಾನು ಫಸ್ಟೇ ಹಾಕ್ಬಿಟ್ಟಿನಿ, ಏನು ತೊಂದರೆ ಇಲ್ಲ, ಏನು ಹಿಂಗೆ ಅದೇ ಫಸ್ಟು ಖಾರದ ಪುಡಿ ಹಾಕಬೇಕಾಯ್ತು. ನಾನು ಕಾಯಿ ಆಡಿಸಿರೋದೇ ಊದ್ಬಿಟ್ಟೆ. ಏನಿಲ್ಲ, ಈ ಥರ ಚೆನ್ನಾಗಿ ಮಾಡ್ತದೆ. ಆಮೇಲೆ ನಮ್ಮ ಮನೇಲಿ ಯಾವಾಗ ಸಾಂಬಾರು ಮಾಡಿದ್ರು, ಯಾವತ್ತೇ ಮಾಡಲಿ, ಚಿಕನ್ ಸಾಂಬಾರೇ ಮಾಡಲಿ, ಮಟನ್ ಸಾಂಬಾರೇ ಮಾಡಲಿ, ಡ್ಯಾಶ್ ನೀರು ಅಂತಾರೆ ನಮ್ಮ ಹಳ್ಳಿ ಕಡೆ. ಆ ಥರ ನಮ್ಮ ಮನೇಲಿ ಸಿಕ್ಕಾಬಟ್ಟೆ ತೆಳ್ಳೆ ಇರ್ತದೆ. ಮಾಮೂಲಿ ಶಾಸ್ತ್ರ ಪ್ರಕಾರ, ನಮ್ಮ ಹಳ್ಳಿ ಕಡೆ ಶಾಸ್ತ್ರದ ಪ್ರಕಾರ ಉಜ್ಜರಿನೋ ಕುಡ್ಲುನೋ ಚೆನ್ನಾಗಿ ಕಾವ ಕೊಟ್ಕೊಂಡಿದ್ದೆ ಹಿಂಗೆ ಸುತ್ತ ಹಿಡ್ದುಬಿಟ್ಟು ಮಾಮೂಲಿ ಕಣ್ಣೆಸ್ರು ಆಗುತ್ತೆ ಅಂತನೋ ಇಲ್ಲ ಹೊಟ್ಟೆ ಗಿಟ್ಟೆ ನೋವು ಬರ್ತದೆ ಅಂತನೋ ಅದನ್ನು ಹಿಡಿಯೋದು ಒಂದು ಪದ್ಧತಿ ನಮ್ಮ ಹಳ್ಳಿ ಕಡೆ. ಕೊನೆಯಲ್ಲಿ ಈ ಥರ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಸಾಂಬಾರ ಸಖತ್ತಾಗಿ ಮಾಡೀನಿ. ಆದರೆ ಏನು ಪ್ರಯೋಜನ ನೋಡಿ ಇವಾಗ ನನ್ನ ಪರಿಸ್ಥಿತಿಯ. ಹಾಂ, ತಕ ಬಂದ್ಲು ಇಕ್ಕಿದ್ಲು ನೋಡಪ್ಪ ಏನು ಇಕ್ಕವಳೆ ಅಂತ. ಇದೇ ಲೆಗ್ ಪೀಸು,
ಮೊದಲು ಶಿವ ಒಬ್ಬನೇ ಇದ್ದ, ಆಮೇಲೆ ಪಾರ್ವತಿ ಸೇರ್ಕೊಂಡ್ರು.
ಇದೇ ತೊಡೆ ಪೀಸು,
ಈಗ ಸೀನಾ, ಬಾಗಪ್ಪ, ಇನ್ನು.
ಇದು ಯಾವ ಪೀಸು ಅಂತ ಹೇಳೋಣ, ಇದು ಗುಂಡ್ಕಾಯಿ ಇರಬೇಕು. ನಾನ್ ವೆಜ್ಜ ತಿನ್ನೋದು ಬಿಟ್ಟು ಒಂದು ತಿಂಗಳಾಗೈತೆ. ಹುಷಾರಿಲ್ಲದ ಕಾರಣದಿಂದ ನಾನು ನಾನ್ ವೆಜ್ಜ ತಿನ್ನಂಗಿಲ್ಲ. ಅದು ಒಂದು ತಿಂಗಳು ಎರಡು ತಿಂಗಳಲ್ಲ, ನಾಲ್ಕು ತಿಂಗಳು, ಮೂರು ತಿಂಗಳಾದರೂ ತಿನ್ನೋಂಗಿಲ್ಲ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.